ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಈ ಸಂದರ್ಭದಲ್ಲಿ ಭಕ್ತಿಯಿಂದ ಹನೆಮನೆದು. ಕಲಬುರಗಿ ನಾಡಂತಂದ್ರೆ ನಾ ಚಿಕ್ಕ ವಯಸ್ಸಿನಲ್ಲಿ ಇತಿಹಾಸ ಓದಬೇಕಾದ್ರೆ ಸುಮ್ಮ ಕಲಬುರಗಿ ನಾಡು ಅಂತ ಬರ್ತಿತ್ತು. ಆ ನಾಡಿನ ಕಲ್ಲು ಮಣ್ಣು ಶರಣರ ಜೀವನವನ್ನು ಓದ್ತಾ ಇದ್ದೆ. ಅದು ಅನುಭವಕ್ಕೆ ಬಂದದ್ದು ಇಲ್ಲಿ ಬಿಸಿಲು, ಇಲ್ಲಿ ನಾಡು, ಇಲ್ಲಿ ಮಂದಿ ಪರಿಚಯ ಆಗಿದ್ದು ನನ್ನ ಗೆಳೆಯನಿಂದ. ಮೊದಲು ಈ ಭಾಗಕ್ಕೆ ಮುಧೋಳ ಮುತ್ತಿನ ಸ್ವಾಮಿಗಳು ಖ್ಯಾತ ಪ್ರವಚನಕಾರರು, ಬಸವಾಭಿಮಾನಿಗಳು, ಬಸವ ಪುರಾಣ, ಅಲ್ಲಮ ಪ್ರಭಾ ಪುರಾಣವನ್ನು ಕೇಳಬೇಕಂದ್ರೆ ಅವ್ರ ಬಾಯಲ್ಲಿ ಕೇಳಬೇಕಂತ ಹೇಳ್ತಿದ್ರು. ವೀಣಾ ಹಿಡಿದು ಇಂಥ ಸಾಲಿನೊಳಗೆ ಇಂಥ ಅಕ್ಷರದ ಅಂತ ಹೇಳುವಂಥ ಪಾಂಡಿತ್ಯ ಹೊಂದಿರತಕ್ಕಂಥ ಮೃತ್ಯುಂಜಯಪ್ಪಗಳು ಈ ನಾಡಿನೊಳಗೆ ಆಗುವಾರ. ಅವರ ತಮ್ಮನ ಮಗಳ ಮಗನೇ ಮೊಮ್ಮಗ ನಾನು. ಅವಾಗ ಅವರೆಲ್ಲ ಆಗಿ ಹೋಗ್ಯಾರಂತ ಬಂದ. ಇತ್ತೀಚೆಗೆ ನನ್ನ ಗೆಳೆಯನಿಂದ ಈ ನಾಡನ್ನು ಪರಿಚಯಗೊಂಡೆ. ಈ ನಾಡಲ್ಲಿ ಸಂಸ್ಕಾರ ಮಂದಿ, ಯಾಕಂದ್ರೆ ಕಲಬುರಗಿ ನಾಡಿಗೆ ಬರಬೇಕಾದ್ರೆ ಒಂದು ಬೋರ್ಡ್ ಹಾಕಿರ್ತಾರೆ, ಹಸರು ಸಿನ್ನೂರು ಸಿರುಗುಂಪ ನಾಡಿನೊಳಗೆ ಭತ್ತದ ನಾಡು ಸ್ವಾಗತ ಸಿನ್ನೂರು ಭಾಗಕ್ಕೆ ಹಾಕಿರ್ತಾರೆ. ಈ ಭಾಗಕ್ಕೆ ಏನು ಹಾಕ್ತಾರೆ ಅಂತಂದ್ರೆ ಶರಣರ ನಾಡು, ಸಗರರ ಬೀಡು, ಸುಸ್ವಾಗತ, welcome to the ಸಂತ ಮಹಾಂತ ಅನ್ನುವ ಹಾಗೆ ಬಹಳ ಆತ್ಮೀಯತೆಯಿಂದ ಬೋರ್ಡ್ ಹಾಕಿರ್ತಾರೆ. ಇಲ್ಲಿ ಸತ್ಪುರುಷರಿಗೆ ಬೆಲೆ ಅದ, ಮಹಾತ್ಮರಿಗೆ ಬೆಲೆ ಅದ ಅನ್ನಕ ಸಾಕ್ಷಿ ಮಠ ಯಾವುದು ಅಂತಂದ್ರೆ ಅದು ಕಡಕೋಳ ಮಾಂತಪ್ಪನ ಮಠ ಅಂತಂದ್ರೆ ತಪ್ಪಲಾರದು. ಅತ್ಯಂತ ಪುಣ್ಯವಾದ ಕ್ಷೇತ್ರಕ್ಕೆ ನಾನು ಕೂಡ ಎಲ್ಲೇ ಬಾಗಲಕೋಟೆ ಜಿಲ್ಲೆ, ಎಲ್ಲಿ ಮುಧೋಳ, ಎಲ್ಲಿ ಬಿಜಾಪುರ, ಎಲ್ಲಿ ಬೆಳಗಾವಿ ಹತ್ರ, ನನ್ನೂರೆಲ್ಲಿ ಇಲ್ಲೆಲ್ಲಿ ಅಂತಂದ್ರೆ ಇದಕ್ಕೆ ಋಣಾನುಬಂಧೇನ ರೂಪೇಣ. ನಾ ಕಾವಿ ಹಾಕಿದಕ್ಕೆ ಸನ್ಯಾಸ ಆಶ್ರಮಕ್ಕೆ ಬಂದೇನೋ ಗೊತ್ತಿಲ್ಲ, ಅಥವಾ ಈ ಭೂಮಿ ಋಣ ನಾನು ಕರೆದು ಗೊತ್ತಿಲ್ಲ. ಇಂಥ ಮಹಾತ್ಮರ ಕಡ್ಕೊಳ್ಳಪ್ಪನ ಗದಿಗೆ ಅಂದ್ರೆ ಜೀವನ ಸಮಾಧಿ. ಅದು ಶಿವನಾಮ ಸ್ಮರಣೆಯನ್ನು ಮಾಡಿ ಶಿವನೇ ತಾನ ಅಂತ ಸತ್ಪುರುಷರ ಗದಿಗೆ ಈ ನೆಲದೊಳಗ ಏನಾಗ್ಯದ ಅಂದ್ರೆ ಬರೇ ನೆಲ ಆಗಿಲ್ಲ, ಕಡ್ಕೊಳ್ಳಪ್ಪ ನೆಲೆಸಿದಕ್ಕೆ ಇದು ನೆಲವೇ ಭಸ್ಮ ಆಗ್ಯದ ಅಂತಂದ್ರೆ ತಪ್ಪಲ್ಲ. ಅದು ಮೈಲಾರಲಿಂಗ ಶರಣರು ಹೇಳ್ತಾರ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ. ಗುರುವಿನ ವರ್ಣನೆಗಳನ್ನ ನಗರೋದಿ ಭೂಮಿಯಲ್ಲಿ ಅಧಿಕವಾದ ಗುರುವಿನ ವರ್ಣನೆಯನ್ನು ಹೇಳುವಂದಾಗ ಅದು ಅಕ್ಷರಸ ಸತ್ಯ ಆಗುವುದಿಲ್ಲ ಅಂದ್ರೆ ಕಡ್ಕೊಳ್ಳಪ್ಪನ ಅಂತರಾಳದಲ್ಲಿರ್ತಕ್ಕಂಥ ಪರಮಾತ್ಮನ ಗದ್ದುಗಿನೇ ಈ ಊರಾಗದಂಥ ಕರ್ತೃತ್ವ ಶಕ್ತಿಗೆ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಆ ಪೀಠ ಪರಂಪರೆಯಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ರುದ್ರಮಣಿ ಸ್ವಾಮಿಗಳು ಈ ಭಾಗದೊಳಗೆ ಹೆಂಗಂದ್ರೆ ಅಷ್ಟೇ ತಾಯಿ ಹೃದಯ, ಅಷ್ಟೇ ನೇರ ನುಡಿಯ, ಎರಡೂ ಅವರಲ್ಲಿದೆ. ತಂದೆ ಗುಣನೂ ಅದ, ತಾಯಿ ಗುಣ ಅದ. ಬರೇ ತಾಯಿ ಗುಣ ಇದ್ರೂ ಸಮಾಜ ಸುಧಾರಿಸೋದಿಲ್ಲ, ಬರೇ ತಂದೆ ಗುಣ ಇದ್ರೂ ಸುಧಾರ್ಸಕ್ ಸಾಧ್ಯ. ತಂದೆ ಮತ್ತು ತಾಯಿ ಗುಣ ಯಾರಲ್ಲಿ ಕಾಣಬೇಕಂದ್ರೆ ಅಪ್ಪ ಕಡ್ಕೊಳಪ್ಪನ ಹೃದಯದೊಳಗ ನಾವು ಕಾಣಬೇಕು ರುದ್ರಮುನಿ ಅಜ್ಜವ್ರು. ಯಾಕಂದ್ರೆ ನಾ ಎರಡೂ ಕಂಡೀನಿ. ಅವರು ನಗು ನಗುವ ಮಾತು, ನುಡಿಯುವ ಮಾತು, ನೇರ ಮಾತು ಎರಡು ಮಿಕ್ಸ್, ಸಮ್ಮಿಶ್ರ ಸರ್ಕಾರ ಇದ್ದಂಗೆ ಅವರು ಎರಡೂ ಅದಾರ. ಅಂಥವ್ರು ಈ ಭಾಗದೊಳಗೆ ಆಗಿ ಆ ಮಠದ ಪರಂಪರೆಯೊಳಗೆ ಹೆಂಗೆ ಬೆಳಗ್ಯಾರ ಅಂದ್ರ ಈ ಮಠವನ್ನ ಎತ್ತರವಾಗಿ ಬೆಳೆಸ್ಯಾರ. ಬರೇ ಪೂಜಾ ಮಾಡ್ಕೊಂಡು ಕೂತು ನಿಂತು ತಿಂದು ಮೈ ಉಚ್ಚ ಉಬ್ಸಿದವ್ರು ಸ್ವಾಮಿಗಳು ಎಷ್ಟು ಮಂದಿ ನೋಡಿ, ಗಲ್ಲ ಮೈ ಏನ್ ನೋಡೋಂಗಿಲ್ಲ, ಅಗದಿ ಹಬ್ಬವಾಗಿರ್ತಾನೆ ಸ್ವಾಮಿ, ಏನು ಅನಕೊಂಡಾಗಿರ್ತಾನೆ. ಮಠ ನೋಡಿದ್ ಹಾಳು ಬಿದ್ದಿರುತ್ತೆ. ಇವರು ಸ್ವಾಮಿಗಳಂದ್ರೆ ಶುಗರ್ ಬರ್ಲಿ, ಬಿ ಪಿ ಬರ್ಲಿ, ನಾ ಬಂದದ ಕಾವಿ ತಟ್ಟದ ಸಮಾಜಕ್ಕೋಸ್ಕರ ಆ ಕಡ್ಕೊಳಪ್ಪನ ಸೇವಾಕನ ಪಣ ತೊಟ್ಟವ್ರು ಸ್ವಾಮಿಗಳು ಅಂದ್ರೆ ಅದ್ರ ರುದ್ರಮುನಿ ಅಜ್ಜಾರು. ಅಂಥವ್ರು ನಿಮ್ಮ ಭಾಗದೊಳಗೆ ಸಿಕ್ಕಾರ ಅಂತಂದ್ರ ನೀವು ಎದ್ದು ಕೂಡಲೇ ಯಾರನ್ನೂ ನೋಡಬೇಡ್ರಿ, ಅಜ್ಜನ ಮಾರಿ ನೋಡ್ರಿ, ಅವ್ರ ಪಾದ ಮುಟ್ರಿ, ನಮಸ್ಕಾರ ಮಾಡಿ ನಿಮ್ಮ ಜೀವನ ಕಡ್ಕೊಳಪ್ಪ ಗದಿಯಾಗ ಗೊತ್ತಿಲ್ಲ, ಇವರು ಇವ್ರ ಹೃದಯದೊಳಗೆ ನೆಲೆಸಿ ಇವ್ರ ಪಾದವಾಗಿ ನೆಲೆಯಾಕ್ಸಕತ್ತಾನ. ಯಾರು ಅವ್ರ ಪಾದಕ್ಕೆ ಬಂದು ಸಾಷ್ಟಾಂಗ ಆಗ್ತಾರೆ, ಕಡ್ಕೊಳಪ್ಪನ ದರ್ಶನ ಮಾಡಿದಂಗ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವರನ್ನ ಭಕ್ತಿಯಿಂದ ಭಕ್ತಿಯಿಂದ ಹಣೆ ಮಣಿದು, ಇನ್ನು ನಮ್ಮ ವೇದಿಕೆ ಮೇಲೆ ಮುಖ್ಯ ಭಾಗವಾಗಿ ಇಲ್ಲಿವರೆಗೆ ಅತ್ಯುನ್ನತವಾದ ಪ್ರವಚನವನ್ನು ಮಾಡಿರ್ತಕ್ಕಂಥವ್ರು ಹಿರಣ್ಯ ಶಾಸ್ತ್ರಿ ಚಿಕ್ಕ ರೋಗಿ. ಅವ್ರು ನೋಡಿದ್ರೆ ಚೊಕ್ಕ ಇದ್ದಂಗೆ ಅದ, ನೋಡಿದ್ರೆ ಊರ ಹೆಸರು ಚಿಕ್ಕ ರೋಗಿ ಐತಿ. ಬಹಳ ಚೊಕ್ಕವಾಗಿ ಮಾತಾಡ ಮಾತಾಡೋ ಕಲೆ ಯಾರಿಗೆ ಸಿಕ್ಕತ್ತಂದ್ರೆ ಅವ್ರಿಗೆ ಸಿಕ್ಕತ್ತೆ ಅನ್ನುವ ಹಾಗೆ ಬಹಳ ಚಂದ ಸಾಹಿತ್ಯವನ್ನ ಬಿಡಿಸ್ತಾರ. ಯಾಕಂದ್ರೆ ನಾವು ಎಜುಕೇಟೆಡ್ ಇದೀವಿ, ಯಾರು ಹೆಂಗ ಅನ್ನೋದು ಮಾತಿನ ಮಾತಿನ ಮೇಲೆ ತಿಳ್ಕೊತೀನಿ. ಇವರಾರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವರು ಕೂಡ ನನ್ನ ಶಾಸ್ತ್ರಿಗಳಲ್ಲಿ ಭಕ್ತಿಯಲ್ಲಿ ಶರಣ ತಿಳಿಸಿ. ಅವ್ರು ಹೋದ್ಮೇಲೆ ಆ ಪೀಠವನ್ನು ಯಾರು ಸೇರಿದ್ರು ನಮ್ಮ ಜರಟಿಗೆ ಇದ್ದಾರೆ. ಅವ್ರೇನು ಕಡಿಮೆ ಇಲ್ಲ, ಭಾರಿ ಪಾಂಡಿತ್ಯವಂತರು. ಮೃತ್ಯುಂಜಯಪ್ಪಗಳು ಹಂಗಿದ್ರು ಹಿಂಗಿದ್ರು ಅಂತ ಕೇಳೋದು ಬೇಕಾಗಿಲ್ಲ, ಅವ್ರು ಹಿಂಗೆ ಇದ್ರು ಅನ್ನೋ ಹಂಗ ಅವರು ವಿದ್ಯಾವಂತರು, ಪಾಂಡಿತ್ಯರು, ಸಂಸ್ಕಾರವಂತರು ಮತ್ತು ವಿಚಾರವಂತರು. ಅವ್ರ ನುಡಿಗಳನ್ನ ಕೇಳೋದು ಬಹಳ ಮುಖ್ಯ ಅದ. ನಾ ಮಾತಾಡೋದು ಅದನ್ನು ಸಣ್ಣ ದೀಪನ ಮುಂದೆ ಸೂರ್ಯನ ಮುಂದೆ ಸಣ್ಣ ದೀಪ ನಾ ದೊಡ್ಡದಂದಂಗೆ ಆಗ್ತದೆ. ಅವರ ಪವಿತ್ರ ಪಾದಕ ನತಮಸ್ತಕನಾಗಿ. ಇನ್ನು ನಮ್ಮ ಅಜ್ಜಾರು, ಇನ್ನೊಬ್ರು ಅಜ್ಜಾರು ಸರ್ ಹೆಂಕಂಚಿ ಅಜ್ಜಾರು, ಅವರು ಕೂಡ ನಾ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೆ. ನಾನು ಯಾವಾಗಲೂ ನಗು ಮುಖದ ನಲ್ವೆಯಿಂದ ನನ್ನ ಜೊತೆ ಆಶೀರ್ವದಿಸಿ ಮಾತಾಡ್ತಾರೆ ಪ್ರೀತಿಯಿಂದ. ಅವರು ಕಡೆ ಪವಿತ್ರ ಪಾದ ನತಮಸ್ತಕನಾಗಿ. ಇನ್ನು ಎರಡು ಹೃದಯ ಒಂದೇ ಪ್ರಾಣವಾಗಿ ನನ್ನ ಆತ್ಮೀಯ ಗೆಳೆಯ. ಈ ಭಾಗದ ನಾವು ಜೋಡಿ ಮೇಲೆ ಅಡ್ಡಾಡ್ತೀವಿ. ನಮಗೆಲ್ಲ ಶರಣ ಬಸವೇಶ್ವರಂತರು ಸ್ವಾಮಿಗಳ ಹೆಸರಿಟ್ಟು ನಾಮಕರಣ ಮಾಡಿಬಿಟ್ಟಾರೆ. ಅಂತ ವಿಶ್ವಾರಾಧ್ಯರ ಹೃದಯ ಅಂತಂದ್ರೆ ವಿಶ್ವಕ್ಕೂ ಮಿಗಿಲು, ಬಹಳ ತಿಳಿನೀರಷ್ಟು ಗಂಜಿ ಅವರ ಹೃದಯ. ಒಂದ್ ರೂಪಾಯಿ ಕಾಯಿನ್ ಹಾಕಿದ್ರೆ ನೀರಾಗ ಹೆಂಗ್ ಕಾಣ್ತದ ಹಂಗೆ ಸ್ವಚ್ಛ ಮನಸ್ಸು, ಬಿಚ್ಚು ಹೃದಯ. ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿ ತನ್ನ ನಲ್ನುಡಿಯನ್ನು ಸರ್ಪಿಸಿದ್ದಾರೆ. ಅವರು ಕೂಡ ಭಕ್ತಿ ನಮಸ್ಕಾರ ಸಲ್ಲಿಸಿ. ಇನ್ನು ವೇದಿಕೆ ಮೇಲೆ ನಮ್ಮ ಸಂಗೀತ ಬಳಗದವರು ನಮ್ಮ ಮಾಂತೇಶ್ ಸರ್ನೇಮ್ ಏನೇ ಐತಲ್ಲ, ಹುಲ್ಲೂರವರು. ಎಲ್ಲ ನೋಡಿದ್ರೆ ನಗೆ ಚಟಾಕಿ ಅವಂತರ ಒಂದು ಅವಂತರ ಪಟಾಕಿ ಇದ್ದಂಗ ಅವ. ಅವ ಇದ್ರನ ಚಂದ, ದೀಪಾವಳಿ ಚಂದ ಅನ್ನೋ ಹಾಗೆ ಸಭೆಗೆ ಅವ ಇದ್ರನ ಚಂದ. ಇವತ್ತು ದಿವಸ ವೇದಿಕೆ ಮೇಲೆ ಗವಾಯಿ ಮೊದಲುಕೊಂಡು ಸಂಗೀತ ಮಾಡಿ ವೇದಿಕೆ ಮೇಲೆ ಈ ಊರಿನ ಕಡಕೋಳ ಗ್ರಾಮದ ಮಡಿವಾಳಪ್ಪನ ಭಕ್ತರೇ ಅವ್ರ ಮ್ಯಾಲೆ ಬಂದು ಕೂತಿದಾರಂದ್ರ ಅಜ್ಜವ್ರು ಎಷ್ಟು ದೊಡ್ಡವ್ರು ಇದಾರೆ ನೋಡ್ರಿ, ಅವರೆಲ್ಲ ಮ್ಯಾಲೆ ಕುಂದ್ರಿಸಿ ಅವ್ರ ಸನ್ಮಾನ ಮಾಡಿ ಅವ್ರ ಕಡೆಯಿಂದ ಸೇವೆ ಮಾಡಿಸ್ಕೊಂಡು ಅಂದ್ರೆ ಸಮಾಜ ಕಾರ್ಯವನ್ನು ಬೆಳೆಸುವಂತ ಸ್ವಾಮಿಗೆ ಹೃದಯ ದೊಡ್ಡದದ, ಹಚ್ಚಿಕೊಂಡುದು ಮೆಚ್ಚುವಂಥದ್ದು ಸಮಾಜವನ್ನ ಹೊತ್ತುಕೊಂಡು ಹೋಗುವಂಥ ಗುಣ ಅವ್ರಿಗದ ಅಂತ ಹೇಳಿ ವೇದಿಕೆಯಲ್ಲಿ ಮಹನೀಯರು ಕರೆಸಿ ಅವರ ಸನ್ಮಾನವಂತ ಗುಣ ಅವರಿಗದ. ವೇದಿಕೆ ಮೇಲೆ ಮಹನೀಯರು ಕೂಡ ಭಕ್ತಿ ನಮಸ್ಕಾರನ ಸಲ್ಲಿಸಿ, ಇನ್ನು ಎಲ್ಲರೂ ಬಿಟ್ಟರೆ ನಾವೇನ್ ಮಾಡಿವಿ, ನಾವಿದ್ರೆ ಕಾರ್ಯಕ್ರಮ ಚಂದ ನೀವು ಅಂತೇಳಿ, ಹೌದಿಲ್ರಿ? ನೀವು ಏನ್ ಮಾಡಿರಿ ಅಂದ್ರೆ ಈಗ ಕಡ್ಕೊಳ್ಳಪ್ಪಂದ್ ಹೇಳಿದ್ದೆಲ್ಲ ಸುಳ್ಳು ಮಾಡಿ ಬಂದು ಕೂತವ್ರು ನಾವು. ಕಡ್ಕೊಳ್ಳಪ್ಪ ಏನಂದಾನ, ಸಂಸಾರ ಬಿಡ್ರಿ ಮಠಕ್ಕೆ ಬರ್ರಿ ಅಂದ. ನೀವು ಹಂಗ ಮಾಡಿಲ್ಲ, ಮೊದಲು ಸಂಸಾರ ಮಾಡಿರಿ, ರಗಡೆ ಆಗೈತಿ, ಈಗ ಬ್ಯಾಸರ ಆಗೈತಿ, ಈಗ ಮಠ ಬೇಕಾಗೈತಿ ನಿಮ್ಗೆ, ಹೌದಿಲ್ರಿ? ಈಗ ಎಲ್ಲವೂ ಬ್ಯಾಡಾಗಿ ಕಡ್ಕೊಳ್ಳಪ್ಪನ ತತ್ವ ನಡೆಯೋದು ಸತ್ಯ ಆಗೈತೆ ಅನ್ನೋ ನಿಮ್ಗೆ ಅರಿವಾಗೈತಿ. ನಿಜವಾಗ ಕಡ್ಕೊಳ್ಳಪ್ಪಂದ ನಾವು ಹೇಳಾಕತ್ತೀವಿ, ನಮ್ಗೆ ಅನುಭವಕ್ಕೆ ಬಂದಿಲ್ಲ. ಅನುಭವಕ್ಕೆ ಬಂದ ಭಕ್ತರು ಯಾರಂದ್ರೆ ಅದು ನೀವ. ಯಾಕಂದ್ರೆ ಅದು ತತ್ವದ ನುಡಿಗಳನ್ನು ಉಂಡಿರಿ, ನೆಲೆ ಉಂಡಿರಿ. ಆ ಕಡ್ಕೊಳ್ಳಪ್ಪ ಏನಂತನ, ಸಂಸಾರದೊಳಗೆ ಏನದ, ಶಿವನುಡಿಯಿರಿ, ಶಿವನ ಬೆನ್ನ ಹತ್ತಿರಿ, ಗುರುವಿನ ಬೆನ್ನ ಹತ್ತಿರಿ, ಸೇವಾ ಮಾಡಿ ಧಾರ್ಮಿಕ ಕೆಲಸವನ್ನು ಮಾಡಿ ಅಂತೇಳಿ ಬಹಳಷ್ಟು ಪದಗಳನ್ನ ಆಗಿನ ಕಾಲಕ್ಕೆ ಸರ್ವಜ್ಞನ ನುಡಿಗಳನ್ನ ಕೇಳಿದ್ವಿ. ಆ ಸ ಸರ್ವಜ್ಞನ ನುಡಿ ವಚನಗಳನ್ನು, ನೇರವಾದ ಕಠೋರ ನುಡಿಗಳನ್ನ ಮತ್ತೆಲ್ಲಿ ನೋಡುವ ಪದ್ಯಗಳ ಸಾಲುಗಳಲ್ಲಿ ಅಂದ್ರೆ ಅದು ಮತ್ತೆ ನಾವು ಕಡ್ಕೊಳ್ಳಪ್ಪನ ಸಾಹಿತ್ಯದೊಳಗೆ ನೋಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇಲ್ಲಿ ನಮ್ಮ ತಾಯಂದಿರು ಶಿವಶರಣರು ಮಠಕ್ಕೆ ಯಾವಾಗ ಬೆಲೆ ಬರ್ತದಂತಂದ್ರ ಒಂದು ಕಲ್ಲಿಗೆ ಒಂದು ಕಂಬಕ್ಕ ಮಠಕ್ಕೆ ಬೆಲೆ ಬರಂಗಿಲ್ಲ. ಒಂದು ಕಂಬ ಚಂದ ಇದ್ರ, ಒಂದು ಮಠದ ದ್ವಾರ ಬಾಗಿಲು ಚಂದ ಇದ್ರ, ಆ ಗದಿಗೆ ಪವರ್ ಇದ್ರ, ಅಥವಾ ಮಠ ಸ್ವಾಮಿಗಳು ಚಲೋ ಇದ್ರ ಮಠಕ್ಕೆ ಕೆಮ್ಮತ್ ಬರಂಗಿಲ್ಲ. ಮಠಕ್ಕೆ ಕೆಮ್ಮತ್ ಯಾವಾಗ ಬರ್ತಂದ್ರ ಅದ್ರ ತಕ್ಕ ಭಕ್ತರಿದ್ರ ಮಾತ್ರ ಮಠಕ್ಕೆ ಕೆಮ್ಮತ್ ಬರ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾಕಂದ್ರ ಇವೆರಡು ಇದರ ಬದ್ರ ಪರಸ್ಪರವಾದಂತ ಸಂಬಂಧ ಇದು. ಭಕ್ತರು ಹಂಗೆ ಇರಬೇಕು, ಮಠನೂ ಹಂಗೆ ಇರಬೇಕು ಅನ್ನೋ ಒಂದನ್ನ ಎಲ್ಲಿ ನೋಡ್ಬೇಕಂದ್ರೆ ಕಲಬುರಗಿದೊಳಗೆ ಯಡ್ರಾಮಿ ತಳ್ಕೊಳ್ ಕಡಕೋಳ ಮಠಕ್ಕೆ ಬರ್ಬೇಕು ನಾವು ಭಕ್ತರು ನೋಡ್ಬೇಕಂದ್ರೆ. ನೋಡ್ರಿ, ನಿಮ್ಮೆಲ್ಲ ಹಣೆ ಮೇಲೆ ಎಲ್ಲವೂ ಭಸ್ಮ, ಅದು ಸಂಸ್ಕಾರದ, ಆಚರಣೆದ, ವಿಚಾರದ, ಇವೆಲ್ಲವೂ ನೀವೆಲ್ಲ ಏಳೇಳು ಜನ್ಮದ ಪುಣ್ಯ ಮಾಡಿರಿ. ಕಡ್ಕೊಳ್ಳಪ್ಪ ಬಂದ ಬರುವುದಂದ್ರೆ ಏನು? ಅವರು ಬರೇ ಲಿಂಗ ವಿಭೂತಿ ರುದ್ರಾಕ್ಷಿ ತಗೋಬೇಕಾದ್ರೆ ಎಷ್ಟು ಕಷ್ಟಪಟ್ಟಾರ ಅದು ಅವ್ರಿಗೇ ಗೊತ್ತು. ಕಡ್ಕೊಳ್ಳಪ್ಪ ಬರೇ ನನಗೆ ಲಿಂಗ ಕೊಡ್ರಿ, ಒಂದಿಷ್ಟು ಭಸ್ಮ ಕೊಡ್ರಿ, ಒಂದಿಷ್ಟು ಕಾವಿ ದಾರಿ ಕೊಡ್ರಿ ಅನ್ನಕ ಏನು ಕಷ್ಟಪಟ್ಟಾನ ಅನ್ನೋದು ನನಗ ಗೊತ್ತು. ಯಾಕಂದ್ರೆ ನಾನು ಕಡ್ಕೊಳ್ಳಪ್ಪನ ಪುರಾಣ ಮಾಡೀನಿ, ಮೈಯೆಲ್ಲ ರೋಮಾಂಚನ ಆಗ್ಯದ, ನಡಿಗ್ಯದ. ಒಮ್ಮೆ ವಿಚಾರ ಮಾಡಿ ಎಷ್ಟು ಕಷ್ಟಪಟ್ಟಾನಲ್ಲ ಅಜ್ಜ. ಒಂದು ಮಠಕ್ಕೆ ಏರಬೇಕಾದ್ರೆ ಒಬ್ಬ ಸ್ವಾಮಿ ಇರ್ಬೇಕಾದ್ರೆ ಎಷ್ಟೋ ಜನ ಸ್ವಾಮಿಗಳು ವಿರೋಧ ಮಾಡ್ಯಾರ, ಎಷ್ಟೋ ಜನ ಮಠಾಧೀಶರವರನ್ನ ಸಂಸ್ಕಾರದತ್ತ ಒಯ್ಲ್ಬೇಕಾದ್ರೆ ಅಡ್ಡ ಬಡಿಗಿಟ್ಟಾರ.
ಮಠಕ್ಕೆ ಯಾಕೆ ಶಕ್ತಿ ಬರ್ತದಂದ್ರ ಆ ಮಠದ ಜ ಆ ಸಂಸ್ಕಾರವಾದ ಒಂದು ಜೀವನ ಕಳೆದು ಸಮಾಜದ ನೋವು ಉಂಡು ಒಂದು ಪೆಟ್ಟುಂಡು ಆ ಸಮಾಜವನ್ನು ಗಟ್ಟಿ ಮುಟ್ಟಾಗಿ ನಿಂದಿರ್ಬೇಕಾದ್ರ ಆ ಮಠಕ್ಕೆ ಆ ಸ್ವಾಮಿಯ ಮನಸ್ಸು ಆತ್ಮ ಎಷ್ಟು ಸುಟ್ಟಿರ್ತದ ಆ ಕಡ್ಕೊಳ್ಳಪ್ಪಗ ಗೊತ್ತು. ಎಷ್ಟು ಸುಟ್ಟದ ಅಂತಂದ್ರ ಆತ್ಮವನ್ನು ಸುಟ್ಟುಕೊಂಡು ಸಮಾಜ ನೋವಿನಲ್ಲಿ ಬೆಂದು ಒಂದು ಮಠವನ್ನ ನಿರ್ಮಾಣ ಮಾಡ್ತಾನ. ಹೇಳ್ತಾನ ಸಾಹಿತ್ಯದೊಳಗ, ಏರು ನೀರು ಊರಿದ್ದಲ್ಲಿ ಒಂದು ಮಠ ಆಗ್ಬೇಕಂತ ಬರೀತಾನ ಸಾಹಿತ್ಯದೊಳಗ. ಏರು ನೀರು ಊರು ಹಣ್ಣು ಆಗಿ ಇಲ್ಲಿ ಪುಣ್ಯವಾದಂತ ಒಂದು ಹಳ್ಳನ ಹೊಳೆ ಹರಿತದ, ಹರಿತದ ಇಲ್ರಿ, ಹರಿತದ? ಹಾ, ಹಳ್ಳ ಇಲ್ಲಿ ನೀರು ಏರು ಅದ, ಅದು ಅವ್ರ ತಪಸ್ಸುಗಳು. ಈ ಮಠಕ್ಕೆ ಯಾಕೆ ಕೆಮ್ಮತ್ತು ಬರ್ತದ, ಯಾಕೆ ಮಠಕ್ಕೆ ಏನಾರ ತಪ್ಪಾಗಿ ನಡ್ಕೊಂಡ ಮಠದ ಆಸ್ತಿ ತಿಂದ್ರ ಅಥವಾ ಏನಾರ ಕಟ್ಟಿಗೆ ಕಲ್ಲನ್ನ ಮುಟ್ಟಿದ್ರೆ ಶಾಪ ಯಾಕೆ ತರ್ತದಂದ್ರ ಅವ್ರು ಆ ಮಠವನ್ನೇ ನಿರ್ಮಾಣ ಮಾಡ್ಬೇಕಾದ್ರೆ, ಧಾರ್ಮಿಕ ಗುರುಗಳಾಗ್ಬೇಕಾದ್ರೆ, ಒಬ್ಬ ಸನ್ಯಾಸಿ ಆಗ್ಬೇಕಾದ್ರೆ ಅವರು ತಪಸ್ಸನ್ನ ಮಾಡಿರ್ತಾರ, ಶಿವನೇ ತಾನಾಗಿರ್ತಾರ, ತಾನೇ ಶಿವನಾಗಿರ್ತಾರ. ಆ ಮಠ ನಿರ್ಮಾಣ ಮಾಡ್ಕೊಂಡ್ರೆ ಅಷ್ಟೇ ಕಷ್ಟಪಟ್ಟಿರ್ತಾರ. ಅದಕ್ಕೆ ಮಠದ ವಿಚಾರಕ್ಕೆ ಯಾರೇ ಆಸ್ತಿ ಧಕ್ಕೆನಂತಂದ್ರೆ ಅಥವಾ ಸ್ವಾಮಿಗಳು ಏನೋ ಧಕ್ಕೆನಂತಂದ್ರೆ ಅವ್ರ ಶಾಪ ಹತ್ತದ. ಯಾಕಂದ್ರೆ ಅವ್ರ ಆತ್ಮ ಸುಟ್ಟಿ ಆ ಮಠವನ್ನ ನಿರ್ಮಾಣ ಮಾಡಿರ್ತಾರ, ಕಷ್ಟವನ್ನ ಪಟ್ಟ ಮಠವನ್ನ ಬೆಳೆಸಿರ್ತಾರ. ಇವತ್ತು ದಿವಸ ನಾವು ಮಠಕ್ಕೆ ಬರಕ್ ನಾನು ಚಂದಾಗಿನಿ, ನೀವು ಚಂದಾಗಿರಿ, ಸಮಾಜನೂ ಚಂದದ. ಆದ್ರೆ ಕಷ್ಟಪಟ್ಟವ್ರು ಯಾರಂದ್ರ ರುದ್ರಮಣಿ ಅಜ್ಜಾರ. ಅವ್ರು ಕಷ್ಟಪಟ್ಟಾರಂತ ನಾವು ಸುಮ್ಮ ಕೂತ್ಕೊಂಡು ಇವತ್ತು ಹಚ್ಕೊಂಡು ಅಗದಿ ಚಂದ ಏನು ಏನು ವಾತಾವರಣ, ಏನು ಚಂದ ಗಾಳಿ, ಏನು ಪ್ರಸಾದ, ಏನು ಮಠ ಅಂತ ನಾವ್ ಅನ್ನಕತ್ತೀವಿ. ಫಲಾನುಭವಿಗಳು ನಾವು. ಆದ್ರೆ ಕಷ್ಟಗಳನ್ನು ನೋವು ಉಂಡವ್ರು ಯಾರಂದ್ರ ಅದು ರುದ್ರಮಣಿ ಅಜ್ಜಾರು, ಕಡ್ಕೊಳ್ಳ ಅಜ್ಜಾರ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಕಷ್ಟ ನನಗಿರ್ಲಿ, ಸಿಹಿ ಯಾರಿಗಿರ್ಲಿ ಅಂತ ಹೃದಯ ಯಾರಿಗದಂದ್ರ ಅದು ರುದ್ರಮಣಿ ಅಜ್ಜಾರ, ಸಿಹಿ ಯಾರಿಗಿಲ್ಲ ಅದು ಭಕ್ತರಿಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾರ. ಅದಕ್ಕೆ ಗಿಡ ಏನು ಬೆಳೆಸ್ತದ ತಾ ಬಿಸಿಲುಂಡು ಭಕ್ತರಿಗೆ ನೆರಳು ಕೊಡ್ತದಂತ ಬಂದವ್ರಿಗೆ ಮಠ ಅನ್ನೋದು ಒಂದು ಆಲದ ಮರ ಇದ್ದಂಗ, ಧರ್ಮದ ಬೇರಿದ್ದಂಗ. ಅದು ಆಲದ ಮರ ಮುನ್ನೂರು ವರ್ಷವರೆಗೂ ಇರ್ತದಂತ. ಒಂದೊಂದು ಊರಿಗೆ ಹತ್ತತ್ತು ಕಿಲೋಮೀಟರ್, ಇಲ್ಲಿ ಇಪ್ಪತ್ತು ಕಿಲೋಮೀಟರ್ ಬೇರೆ ಹೋಗಿರ್ತಾವಂತ. ಹಂಗ ಒಂದು ಮಠ ಅಂದ್ರೆ ಸಾವಿರ ವರ್ಷಗಳು ಇತಿಹಾಸ ಉಳ್ಳತಕ್ಕಂಥ ಧಾರ್ಮಿಕ ಕ್ಷೇತ್ರದ ಈ ಕ್ಷೇತ್ರಕ್ಕೆ ಬಂದ ಪುಣ್ಯವಾಗತಕ್ಕಂಥ ಜೀವನದೊಳಗ ನಾವೊಂದಿಷ್ಟು ತಳಗ ಕೂತು ಇವತ್ತು ಹಚ್ಕೊಂಡು ಮಹಾತ್ಮರು ನುಡಿ ಕೇಳಿ ನಾವೆಲ್ಲ ಪಾವನಾರಾಗೋಣ ಅಂತಂದ ಇವತ್ತು ಸ ಜಾತ್ರಾ ಮಹೋತ್ಸವ ಅನುಭವದ ನುಡಿಗಳನ್ನ ಇಲ್ಲಿ ಹಚ್ತಾರ. ಬರೇ ಜಾತ್ರೆಯನ್ನ ಮಾಡಕತ್ತಿಲ್ಲ ಅವರು. ಬೆಂಡು ಬೆತ್ತಸು ದೇರು ಇವೆಲ್ಲ ಎರಡು ದಿನ ಸಂತ್ರಿ, ಗೆಜ್ಜಿ ತಗೋತೀರಿ, ಗಂಟಿ ತಗೋತೀರಿ, ಹೌದಿಲ್ಲ? ನಿಮಗೆ ಡ್ರೆಸ್ ತಗೋತೀರಿ, ಮಕ್ಕಳಿಗೆ ಆಟಿ ತಗೋತೀರಿ, ಉಬ್ಬು ತಗೋತೀರಿ. ಎಷ್ಟು ದಿನದವ್ರಿ ಅವ್ರಿ? ಹೋಗಿ ಇನ್ನೊಂದ್ ತಾಸಿಗೆ ಬಲೂನ್ ಅಂತ ಅಂತದಿಲ್ರಿ. ನೀವು ಹೋಗಿ ವಸ್ತು ಹುಡುಗ ಆಗಿಂದಾಗ ಮುರಿದು ಬಿಡ್ತೀರಿ, ಮತ್ತೆ ಕಪಾಳ ಕಪಾಳ ಬಡಿತೀರಿ. ಎರಡು ದಿನ ಹೋಗುವಂತ ಮುರಿದು ಹೋಗುವಂತ ಜಾತ್ರೆ ಮಾಡುವಂತ ಸ್ವಾಮಿ ಅವರೆಲ್ಲ ನಿತ್ಯ ನೂತನವಂತ ಕಡ್ಕೊಳ್ಳಪ್ಪನ ಬೆಳಕು ಹಚ್ಚುವಂತ ಸ್ವಾಮಿಗಳ ನಿಮಗ್ ಸಿಕ್ಕಾರ ಅಂದ್ರ ಇದಕ್ಕಿಂತ ಇನ್ನೇನು ಬೇಕು? ಮನುಷ್ಯನಿಗೆ ಬೇಕಾದದು ಜ್ಞಾನ. ಆ ಜ್ಞಾನವನ್ನ ಹಚ್ಚುವಂತ ಕೆಲಸವನ್ನ ಕಡ್ಕೊಳ್ಳದ ಪೂಜ್ಯರು ಮಾಡ್ಯಾರ. ಅದಕ್ಕೆ ಹೇಳ್ತಾರೆ, ಹಗಲೆಲ್ಲ ಸೂರ್ಯ ಬೆಳಗ್ತಾನಂತ, ರಾತ್ರೆಲ್ಲ ಚಂದ್ರ ಬೆಳಗ್ತಾನ. ಹಗಲೆಲ್ಲ ಭೂಮಿಯನ್ನ ಸೂರ್ಯ ಬೆಳಗಿದರೆ, ರಾತ್ರೆಲ್ಲ ಚಂದ್ರ ಬೆಳಗಿದರೆ, ಆಗ ನಮ್ಮ ಮನೆಗಳಲ್ಲಿ ಲೈಟ್ ದೀಪ ಬೆಳಗಿದರೆ, ಆಗ ನಮ್ಮ ಮನಗಳ ಬೆಳಕನ್ನು ಚೆಲ್ಲುವಂತವ್ರು ಯಾರಂದ್ರ ಕಡ್ಕೊಳ್ಳಪ್ಪನ ಪುರಾಣ ಚರಿತ್ರೆ ನಮ್ಮ ಮನಗಳನ್ನ ಚೆಲ್ತದ, ನಮ್ಮ ಮನೆದ ಮನದ ಕತ್ತಲೆಯನ್ನು ಕೇಳುತ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅಜ್ಜರ ಪವಿತ್ರ ಪಾದಕ್ಕೆ ನನ್ನ ನುಡಿಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾ ಇನ್ನಷ್ಟು ಪ್ರವಚನಕಾರ ಇನ್ನೂ ಮಾತಾಡಬಹುದಿತ್ತು, ಮಾತನಾಡುತ್ತಿತ್ತು. ಅದೇನೋ ದೊಡ್ಡ ದೀಪದ ಮುಂದೆ ಸಣ್ಣ ದೀಪ ದೊಡ್ಡ ದಿಮಾಕ್ ಮಾಡಿದ್ದಂತ, ಅದಕ್ಕೆ ಹಂಗಾಗಬಾರ್ದು. ಮಹಾತ್ಮರದು ಎಷ್ಟು ಜನ ಎಷ್ಟು ಅವ್ರ ಮುಂದೆ ಎಷ್ಟು ಮಾತಾಡಬೇಕು, ಸಕ್ಕರೆ ಹಂಗೆ ಎರಡು ಮಾತುಗಳನ್ನ ಆಡ್ಬೇಕು ಅನ್ನುವಾಗ ಅಕ್ಕರೆ ಪ್ರೀತಿ ಕರೆಸಿ ನಮ್ಮೊಂದಿಷ್ಟು ಆಶೀರ್ವಚನ ಕೊಡತಕ್ಕಂಥ ಪರಮ ಪೂಜ್ಯರ ಪವಿತ್ರ ಪಾದಗಳಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದೇನೆ.
ತಂದೆ ತಾಯಿಯ ಎರಡೂ ಗುಣವುಳ್ಳವರು, ಭಕ್ತರ ಉದ್ಧಾರವೇ ನಮ್ಮ ಕಾಯಕ ಎಂದವರು ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮೆ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಎನ್ನುವುದರ ಮೂಲಕ ತಮ್ಮ ಪ್ರವಚನ ಕಾರ್ಯಕ್ರಮದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಪೂಜ್ಯ ಶ್ರೀಗೆ ಧನ್ಯವಾದಗಳು.